ಹೆಬ್ಬಾವಿನಂತೆ ರೈತರ ಜಮೀನನ್ನ ನುಂಗ್ತಾ ಇದ್ದ Waqf ಬೋರ್ಡ್ ಅನ್ನ ಕೇಂದ್ರ ಸರ್ಕಾರ ತಿದ್ದುಪಡಿ ಮೂಲಕ ಕಡಿವಾಣ ಹಾಕಿದೆ. ಇದರಿಂದ ದೇಶದ ಎಲ್ಲ ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. Waqf ತಿದ್ದುಪಡಿಗೆ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿದ್ದು ಇದು ನಿಜಕ್ಕೂ ವಿಪರ್ಯಾಸ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಕಿಸಾನ್ ಸಂಘದ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶದ ಪ್ರಮುಖರು ಮಾಹಿತಿ ನೀಡಿದರು.
ಅದ್ರಲ್ಲಿ ಮೊದಲಿಗೆ Waqf ಕಾಯ್ದೆ ಏನು ತಿದ್ದುಪಡಿ ತಂತು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ, ಅದರ ವಿಷಯವಾಗಿ. ಇನ್ನು ಎರಡನೆಯದು ಹಾಲಿನ ಬೆಲೆ ಮತ್ತು ಇನ್ನಿತರ ಬೆಳೆಗಳ ಬಗ್ಗೆ ಬೆಲೆಯನ್ನು ಕಮ್ಮಿ ಆಗಿರ್ತಕ್ಕಂಥದ್ದನ್ನು ವಿಶ್ಲೇಷಿಸಿ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಮೊದಲಿಗೆ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಏನೊಂದು ಮಾರಕವಾದಂಥ ಒಂದು ಕಾಯಿಲೆ ಇತ್ತು ಅಂತಂದರೆ ಅದು Waqf ಕಾಯ್ದೆ. ಪರಿಪೂರ್ಣವಾಗಿ ರೈತರನ್ನು ನಿದ್ಗೆಡ್ಸಿತ್ತು ಹಲವಾರು ತಿಂಗಳುಗಳಿಂದ. ನಾವು ಚಾಮರಾಜನಗರದಿಂದ ಹಿಡಿದು ವಿಜಯಪುರದವರೆಗೂ ಎಲ್ಲ ಜಿಲ್ಲೆಗಳಲ್ಲೂ ಭಾರತೀಯ ಕಿಸಾನ್ ಸಂಘ ಹೋರಾಟ ಮಾಡಿದ್ವು. ಅದಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟಂಥ ಮಠಾಧೀಶರಿರ್ಬೋದು, ಪತ್ರಿಕಾ ಮಾಧ್ಯಮ ಮಿತ್ರರಿರ್ಬೋದು, ರೈತ ಮಿತ್ರರಿರ್ಬೋದು, ಇನ್ನು ಉಳಿದಾಗೆ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ ಎಲ್ಲರಿಗೂ ಕೂಡ ಆತ್ಮೀಯವಾಗಿ ನಾನು ಅಭಿನಂದಿಸ್ತೀನಿ. ಕೇಂದ್ರ ಸರ್ಕಾರವನ್ನು ಸ್ವಾಗತಿಸ್ತೀನಿ, ಅಭಿನಂದಿಸ್ತೀನಿ. ಕಾರಣ ಏನಪ್ಪ ಅಂತಂದರೆ ಯಾವತ್ತೂ ತರಬೇಕಾದಂಥ ಒಂದು ತಿದ್ದುಪಡಿ ಈ ಕಾಯ್ದೆಗೆ ಅದು ತಡವಾಗಾದರೂ ಬಂತಲ್ಲ ಅನ್ನುವಂಥದ್ದು ಒಂದು ಒಳ್ಳೆಯ ವಿಷಯ. ಆದರೆ ಬದಲಿಗೆ ಒಂದು ವಿಪರ್ಯಾಸ ಏನಪ್ಪ ಅಂತೇಳಿದ್ರೆ, ರೈತಪರ ಸರ್ಕಾರ ಅಂತೇಳಿ, ನಾನು ರೈತಪರ ಇದ್ದೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ರೈತರಿಗೆ ಯಾವುದೇ ತೊಂದರೆ ಕೊಡೋದಿಲ್ಲ ಅಂತೇಳಿ ರೈತರ ಎಲ್ಲ ಆರ್ ಟಿ ಸಿ ಮೇಲೆ ಒಕ್ಕ ಅಂದರೆ ಸುಮಾರು ವಿಜಯನಗರದಲ್ಲೇ ಒಂದು ಸಾವಿರಕ್ಕೂ ಹೆಚ್ಚು ರೈತರ ಆರ್ ಟಿ ಸಿಗಳ ಮೇಲೆ ಕಾಲಂ ನಂಬರ್ ಹನ್ನೊಂದರಲ್ಲಿ Waqf ಅನ್ನುವಂಥದ್ದನ್ನು ಬರ್ಲಿಕ್ಕೆ ಮಾಡಿದ್ರು. ರೈತರು ಸಿಡಿದಾಗ ಅದನ್ನು ವಾಪಸ್ ತೆಗೆದಿದ್ದೀವಿ, ನಾವು ನಿಮ್ಮ ಪರವಾಗೇ ಇದ್ದೀವಿ ಅಂತ ಹೇಳಿದ್ರು. ನಾವು ತಿಳ್ಕೊಂಡಿದ್ದು ಏನೋ ವಿಧಾನಸಭಾ ಅಧಿವೇಶನ ನಡೀತಾ ಇದೆ, ಅಲ್ಲಿ ನಮ್ಮ ಪರವಾದ ನಿಲುವನ್ನ ತಗೊಳ್ತಾರೆ ಅಂತ. ಬದಲಿಗೆ ಅವ್ರು ತಗೊಂಡದ್ದೇನೋ ನಮ್ಮ ವಿರುದ್ಧವಾದ ನಿಲುವನ್ನು ತಗೊಂಡ್ರು. ಏನೋ ಕೇಂದ್ರ ಸರ್ಕಾರ Waqf ಕಾಯ್ದೆಗೆ ತಿದ್ದುಪಡಿನ ತರಲಿಕ್ಕೆ ಹೊರಟಿತ್ತೋ ಅದನ್ನು.